ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Sir, ಕೇಳಿಸ್ತಾ ಇದೆ ಇವಾಗ?
ಹಾಂ ಸರ್, ಕೇಳಿಸ್ತೈತೆ ಸರ್ ಇವಾಗ.
Mahindra Bolero Pickup ಇದು?
ಹಾಂ sir, Mahindra Bolero Pickup sir.
Model ಎಷ್ಟು ಗಾಡಿ?
2023 ಸರ್.
2023.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರ್.
ಗಾಡಿದು ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1,37,000 ಆಗೈತೆ.
ಒಂದು 37 ಓಡಿದೆಯಾ?
ಹಾಂ ಸರ್.
23 ಮಾಡಲು?
ಹಾಂ ಸರ್, 23.
Tyre condition?
Sir, ಮುಂದ್ಗಡೆ ಒಂದು 50% ಐತೆ.
ಹಿಂದ್ಗಡೆ?
ಹಿಂದ್ಗಡೆ ಒಂದು 30% ಐತೆ ಸರ್.
ಹ್ಞೂ, ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಅದು ಕ್ಲಿಯರ್ ಮಾಡ್ಬಿಟ್ಟು ಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ ಸರ್, ಕಂಟಿನ್ಯೂ ಆಗಿ ಕೊಡ್ತೀನಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್, ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನು ಹಿಂದ್ಗಡೆ ಮುಂದ್ಗಡೆ ಒಂದು 50% ಐತೆ ಸರ್. ಹಿಂದ್ಗಡೆ ಒಂದು 30% ಐತೆ.
ಒನ್ ಪಾಯಿಂಟ್ ಯಾವ್ದು ಗಾಡಿ? 1.3, 1.7 ಇದು?
1.7 ಸರ್ ಇದು.
1.7.
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಯಾದಗಿರಿ ನೋಡಿ ಸರ್.
ಯಾದಗಿರಿ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಡೌನ್ ಪೇಮೆಂಟ್ 1 ಲಕ್ಷ ಮಾಡಿದ್ದೀವಿ. ಇವಾಗ 71 EMI. ಅದರಲ್ಲಿ 19 ಕಟ್ಟಿದ್ದೀನಿ ನಾನು. ಇನ್ನು ಎರಡು ಕಂತು ಡ್ಯೂ ಐತೆ ಸರ್ ಇವಾಗ ಪ್ರೆಸೆಂಟ್.
ಹಾಂ ಹಾಂ ಈಗ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್, ಕಂಟಿನ್ಯೂ ಲೋನ್ ಕೊಡ್ತೀನಿ.
ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಇವಾಗ 1 ಲಕ್ಷ ಕೇಳ್ತಾ ಇದ್ದೀನಿ ಸರ್, ಅದನ್ನ ಬಿಟ್ಟು ಮತ್ತೆ.
1 ಲಕ್ಷ ಕೇಳ್ತಿದ್ದೀರಾ. ಇದು ಹೆಚ್ಚು ಕಮ್ಮಿ ಆಗುತ್ತಾ, ಫೈನಲ್ ಅಣ್ಣ ಇದು?
ಸರ್, ಅಷ್ಟೇ ಸರ್, ಮತ್ತೇನು ಹೆಚ್ಚು ಕಮ್ಮಿ? ಮೊದಲೇ ಲಾಸ್ ಐತೆ ಸರ್ ಇವಾಗ.
ಈಗ 1 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್, ಹಾಂ ಸರ್.
ಲೊಕೇಶನ್ ಏನಂದ್ರೆ ಅಣ್ಣ?
ಯಾದಗಿರಿ ಸರ್.
ಯಾದಗಿರಿ.
ಹಾಂ ಸರ್.
ಯಾದಗಿರಿ ಲೋಕಲಾ?
ಹಾಂ ಸರ್, ಯಾದಗಿರಿ ಲೋಕಲ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ ಸರ್. ಹಾಂ ಸರ್.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಸರಿ ಸರ್, ಅಷ್ಟೇ ಮಾಡಿ.
Thank you.
ಹಾಂ.